ನಮಸ್ಕಾರ, ನಾವಿವತ್ತು ಮೆಟ್ರೋ ಬಜಾರ್ ಹೋಮ್ ಫರ್ನಿಚರ್ಸಲ್ಲಿದ್ದೀವಿ. ಮೆಟ್ರೋ ಬಜಾರ್ ಹೋಮ್ ಫರ್ನಿಚರ್ಸಲ್ಲಿ ಏನಪ್ಪ ಅಂತಂದರೆ ವಿಶೇಷ, ಎಲ್ಲರಿಗೂ ದೀಪಾವಳಿ ಹಬ್ಬದ ಶುಭಾಶಯಗಳನ್ನು ಕೋರ್ತಾ ಈ ಒಂದು ದೀಪಾವಳಿ ಹಬ್ಬಕ್ಕೆ ವಿಶೇಷ ಕೊಡುಗೆಗಳನ್ನು ನಮ್ಮ ಮೆಟ್ರೋ ಬಜಾರ್ನ ಹೋಮ್ ಫರ್ನಿಚರ್ಸ್ ಅವರು ಗ್ರಾಹಕರಿಗೆ ಇಟ್ಟಿದ್ದಾರೆ. ಏನಪ್ಪ ಅಂತಂದರೆ ಇಲ್ಲಿ ಒಳ್ಳೆ ಕ್ವಾಲಿಟಿಯ ಸೋಫಾ ಮತ್ತು ವಾರ್ಡ್ರೋಬ್ ಮತ್ತು ಬೆಡ್ಗಳು, ಮನೆಗೆ ಬೇಕಾಗತಕ್ಕಂಥ ಎಲ್ಲ ತರಹದ ವಸ್ತುಗಳು ಅವೈಲಬಲ್ ಇದೆ ನಮ್ಮ ಮೆಟ್ರೋ ಬಜಾರ್ದಲ್ಲಿ. ನಮ್ಮ ಮೆಟ್ರೋ ಬಜಾರ್ನ ಮಾಲೀಕರು ನಮ್ಮ ಜೊತೆಗಿದ್ದಾರೆ. ಅವರು ಏನೇನು ಆಫರ್ಗಳನ್ನು ಇಟ್ಟಿದ್ದೀರಿ ಇವತ್ತು ದೀಪಾವಳಿ ವಿಶೇಷವಾಗಿ ತಾವು ನಮ್ಮ ಅಂಗಡಿ ವತಿಯಿಂದ?
ಮೊದಲನೇದಾಗಿ ದೀಪಾವಳಿ ಹಬ್ಬದ ಆರ್ಥಿಕ ಶುಭಾಶಯಗಳು ಗ್ರಾಹಕರಿಗೆ ಹಾಗೂ ನಮ್ಮ ಗುರು ಹಿರಿಯರಿಗೆ. ನಮ್ಮಲ್ಲಿ ಸೋಫಾ ಒಂದು ಯೋಗ್ಯ ಬೆಲೆಯಲ್ಲಿ ಸೋಫಾ ಕೊಡ್ತೀವಿ, ಪ್ಲಸ್ ಅದ್ರ ಜೊತೆ ಒಂದು ಟಿಪಾಯನ್ನು ಫ್ರೀ ಕೊಡ್ತೀವಿ. ಈ ಥರ ನಾವು ಒಂದು ಆಫರ್ ಮಾಡಿದ್ವಿ. ಕೇವಲ ಇವತ್ತೊಂದು ದಿನ, ನಾಳೆ ಒಂದು ದಿನ ಇರುತ್ತದೆ. 2 ದಿನದ ನಿಮ್ಗೆ ಟಿಪಾಯನ್ನು ಗಿಫ್ಟ್ ಕೊಡುವ ಅವಕಾಶ ಇರುತ್ತದೆ. ಬಂದು ನೀವು ಬಳಸ್ಕೊಳ್ಳಿ ಅದನ್ನು. ನಿಮ್ಮೆಲ್ಲರಿಗೂ ಶುಭ ಹಾರೈಸುತ್ತೇನೆ.
ನೋಡಿ ಗ್ರಾಹಕರೇ, ನಮ್ಮ ಮೆಟ್ರೋ ಬಜಾರ್ನ ಮಾಲಕರು ನಿಮಗಾಗಿ ಒಂದು ಸೋಫಾವನ್ನು ಖರೀದಿ ಮಾಡಿದರೆ ಒಳ್ಳೆ ಕ್ವಾಲಿಟಿಯ ಟೀಪಾಯಿಯನ್ನು ಆಫರ್ ಆಗಿ ಕೊಡ್ತಾ ಇದ್ದಾರೆ. ಈ ದೀಪಾವಳಿ ಹಬ್ಬಕ್ಕೆ ವಿಶೇಷವಾಗಿ ಮೆಟ್ರೋ ಬಜಾರ್ಗೆ ಬಂದು ಸೋಫಾವನ್ನು ಮತ್ತು ಇನ್ನಿತರ ವಸ್ತುಗಳನ್ನು ಖರೀದಿ ಮಾಡಿ ಈ ಒಂದು ಸೌಲಭ್ಯವನ್ನು ಪಡೆದುಕೊಳ್ಳಬೇಕಂತ ಹೇಳಿ ಕೇಳ್ಕೊಳ್ತಾ ಇದ್ದೀವಿ. ನಮಸ್ಕಾರ.